Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವಾಗ ನಾನು ಗುರುವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವಾಗಲೇ ಲೈಕ್ ಕೊಟ್ಟು ವಿಡಿಯೋನ ನೋಡಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಸ್ದಾಗಿ ಏನಾಡು ಏನಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನೋಡಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಫ್ಯಾಮ್ಲಿನೂ ಕೂಡ ದೊಡ್ಡದು ಮಾಡಿರಿ. ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಇನ್ನೂ ದೊಡ್ಡದಾಗಲಿ ಅಂತ ಕೇಳ್ಕೊತೀನಿ ನಿಮ್ಮ ಕಡೆ, ನಿಮ್ಮ ಹತ್ರ. ಇವಾಗ ನೋಡ್ಬೋದು, ಬೆಳಿಗ್ಗೆ ನಾಷ್ಟ ಮಾಡಿದ್ವು ಅಲ್ಲ, ರಾತ್ರಿದು ಪಾತ್ರೆಗಳನ್ನೆಲ್ಲ ತೊಳಿತಾ ಇದ್ದೀನಿ. ಯಾಕಂದ್ರೆ ಬೆಳಿಗ್ಗೆ ತಿಕ್ಕಕ್ಕಾಗಿರಲಿಲ್ಲ, ಹಾಗಾಗಿ ಇವಾಗ ನಾನೇ ತಿಕ್ಕೊಂಬಿಟ್ಟು ಬೇಗ ಬೇಗ ಕೆಲಸ ಮಾಡ್ಕೋಬೇಕು ಅಂತೇಳ್ಬಿಟ್ಟು ತಿಕ್ತಾ ಇದ್ದೀನಿ. ಆಮೇಲೆ ಏನಪ್ಪ ಅಂತಂದರೆ, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಪವಿತ್ರ ಎಸ್ ಅನ್ನೋರು ಇದ್ರ ಬಗ್ಗೆ ಕೇಳಿದರು, Gold scheme ಬಗ್ಗೆ ಹೇಳಿ ಶ್ರೀದೇವಿ ಅವರೇ ಅಂತಂದು ಕೇಳಿದರು. ಆ ಕ್ವಶನ್ಗೆ ಇವತ್ತು ನಾನು ನಿಮ್ಮ ಜೊತೆಗೆ ಆನ್ಸರನ್ನು ಮಾಡ್ತಾ ಇದ್ದೀನಿ. Gold scheme ಹೆಂಗಿರುತ್ತಾ ಏನು ಅಂತ ಹೇಳಿಬಿಟ್ಟು. ಫ್ರೆಂಡ್ಸ್ ನೋಡಿರಿ, ನಾನು ಇಲ್ಲೇ ಕೆಂಗೇರಿಯಲ್ಲಿನ ಗೋಲ್ಡ್ ಸ್ಕೀಮನ್ನು ತೊಗೊಂಡಿದ್ದೆ ಒಂದು ವರ್ಷದ್ದು. ತಿಂಗಳಿಗೆ ನಾವು ಐನೂರು ರೂಪಾಯಿನಾದರೂ ಕಟ್ಬೋದು, ಒಂದು ಸಾವಿರನಾದರೂ ಕಟ್ಬೋದು, ಎರಡು ಸಾವಿರ ಕಟ್ಬೋದು, ಮೂರು ಸಾವಿರ, ಐದು ಸಾವಿರ, ಇಷ್ಟು ನಮ್ಗೆ ಎಷ್ಟಾಗುತ್ತೆ ಅಷ್ಟರವರೆಗೂ ಕಟ್ಬೋದು. ಆಯಾ ಅಂಗಡಿಗಳಲ್ಲಿ ಎಷ್ಟು ಲಿಮಿಟ್ ಇರುತ್ತೆ ನೋಡಿರಿ, ಅಷ್ಟು ಕಟ್ಕೊತ ಹೋಗ್ಬೋದು. ಕನಿಷ್ಠ ಅಂದರೆ ಒಂದು ಎರಡು ಸಾವಿರ ಕಟ್ಟಿದರೆ ನಮ್ಗೆ ಅನುಕೂಲ ಇರುತ್ತೆ, ಒಂದು ದೊಡ್ಡದು ಏನಾದರೂ ಒಡವೆ ತೊಗೋಬೋದು. ಇದರ ಬೆನಿಫಿಟ್ಸ್ ಏನಪ್ಪ ಅಂತಂದರೆ, ನಾವು ಗೋಲ್ಡ್ ಸ್ಕೀಮ್ದು ಬೆನಿಫಿಟ್ಸ್ ಹೇಳ್ಬಿಡ್ತೀನಿ ಫಸ್ಟ್ ನಾನು. ಏನಪ್ಪ ಅಂತಂದರೆ, ನಾವು ಮನೇಲಿ ದುಡ್ಡು ಇಟ್ಕೊಂಡ್ರೆ ಅದು ಎಂದಾದರೂ ಒಂದಿನ ಖರ್ಚು ಮಾಡ್ಕೊಂಬಿಡ್ತೀವಿ. ಅದೇ ದುಡ್ಡನ್ನು ನಾವು ಅಲ್ಲಿ ಹೋಗಿ ಕಟ್ಟಿದ್ರೆ ನಮಗೇನಾದರೂ ಒಂದು ಒಡವೆನ ತೊಗೋಬೋದು. ಆಮೇಲೆ ಇದು ನಾವು ಈಗ ಹನ್ನೆರಡು ತಿಂಗಳು, ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು ಬರುತ್ತೆ ನೋಡಿರಿ. ಹನ್ನೆರಡು ತಿಂಗಳಲ್ಲಿ ಹನ್ನೊಂದು ತಿಂಗಳು ನಾವು ಕಟ್ತೀವಿ, ಒಂದು ತಿಂಗಳು ಅವರೇ ಕಟ್ತಾರೆ ಫ್ರೆಂಡ್ಸ್. ಇವಾಗ ನಾ ಎರಡು ಸಾವಿರ ರೂಪಾಯಿ ಕಟ್ತಾ ಇದ್ದೀನಿ ಅಂದರೆ ಹನ್ನೊಂದು ತಿಂಗಳು ಹನ್ನೊಂದು ಸಾವಿರ ಹನ್ ಎರಡು ಸಾವಿರ ಥರ ಕಟ್ಕೊತ ಹೋಗೋದು. ಲಾಸ್ಟಲ್ಲಿ ಒಂದು ತಿಂಗ್ಳದ್ದು ಅವರು ಸೇರಿಸ್ಬಿಟ್ಟು ಕೊಡ್ತಾರೆ. ನಾವು ಅಷ್ಟರಲ್ಲೇ ಒಡವೆಗಳನ್ನ ತೊಗೋಬೇಕು ಅಂತ ಟ್ರೈ ಮಾಡ್ತೀವಿ, ಬಟ್ ಆಗೋದಿಲ್ಲ, ಹೆಚ್ಚು ಕಡಿಮೆ ಆಗುತ್ತೆ ಫ್ರೆಂಡ್ಸ್. ನೋಡ್ಕೋಬೇಕು ಅದು ಎಷ್ಟಾಗುತ್ತೆ ಏನು, ಎಷ್ಟು ಗ್ರಾಮ್ ಬರುತ್ತೆ ಅದು ಲೆಕ್ಕದ ಮ್ಯಾಗ ಹಾಕಿ ತೊಗೋಬೋದು.
ಇದು ಒಂದು ಎರಡು ಬೆನಿಫಿಟ್ಸ್ ಅದಾವು. ಆಮೇಲೆ ನಮ್ಗೆ ಒಡವೆಗಳು ಬೇಕಂದಾಗ ಮಾಡಿಸ್ಕೋಬೋದು ಈ ಥರ ಸ್ಕೀಮಿಂದ. ಇದರ ಮತ್ತು ಡಿಮೆರಿಟ್ಸ್ ಏನಪ್ಪ ಅಂತಂದರೆ, ನಾವು ಇವಾಗ ಇಷ್ಟೇ ದುಡ್ಡಲ್ಲಿನ ನಾವು ಒಡವೆ ತೊಗೋಬೇಕು ಅಂತಂದರೆ ಆಗೋದಿಲ್ಲ. ಅದಕ್ಕೆ ನಾವು ಇನ್ನೂ ಮೇಲ್ಗಡೆ ದುಡ್ಡು ಹಾಕಬೇಕಾಗತ್ತೆ. ಆಮೇಲೆ ಮೇಕಿಂಗ್ ಚಾರ್ಜು, ವೇಸ್ಟೇಜು ಈ ಥರ ಎಲ್ಲ ತೊಗೊತಾರೆ ಫ್ರೆಂಡ್ಸ್. ಕೆಲವೊಂದು ಅಂಗಡಿಗಳಲ್ಲಿ ವೇಸ್ಟೇಜ್ ತೊಗೊಳಂಗಿಲ್ಲ ಅಂತ ಹೇಳ್ತಾರೆ, ಬಟ್ ಕೆಲವೊಂದು ಕಡೆ ತೊಗೊತಾರೆ. ನೀವು ನೋಡ್ಕೊಂಬಿಟ್ಟು ಒಳ್ಳೆ ಅಂದರೆ ನಿಮ್ಗೆ ಪರಿಚಯ ಇರೋವಂಥ ಅಂಗಡಿಗಳಲ್ಲಿ ಹಾಕಿ. ಆಮೇಲೆ ದೊಡ್ಡ ದೊಡ್ಡ ಶೋರೂಮ್ ಇರ್ತಾವೆ ನೋಡಿರಿ, ಅಲ್ಲಿ ನಾವು ಈ ಥರ ಸ್ಕೀಮ್ಗಳನ್ನು ನಾವು ತೊಗೊಂಡಾಗ ನಮ್ಗೆ ಯಾವುದೇ ಮೋಸ ಆಗೋದಿಲ್ಲ. ಅದೇ ಸಣ್ಣ ಪುಟ್ಟ ಚಿಕ್ಕ ಪುಟ್ಟ ಅಂಗಡಿಗಳಲ್ಲಿ ಹಾಕಿದಾಗ ಏನಾದರೂ ಮೋಸ ಹೋಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಆ ಒಂದು ವಿಶ್ವಾಸ ಇರುವಂಥ ಅಂಗಡಿಗಳಲ್ಲಿ ನಾವು ಈ ಗೋಲ್ಡ್ ಸ್ಕೀಮನ್ನು ತೊಗೋಬೋದು ಫ್ರೆಂಡ್ಸ್. ನಾನು ಈ ಅಂದರೆ ಈ ಕೆಂಗೇರಿ ಏರಿಯಾದಲ್ಲಿ ಬಂದು ಆಲ್ರೆಡಿ ಇವಾಗ ಒಂದು ಹತ್ತು ಹನ್ನೆರಡು ವರ್ಷ ಆಯಿತು. ಅಲ್ಲಿ ಆವಾಗಿನಿಂದನೂ ನಾವು ಅದೇ ಅಂಗಡಿಯಲ್ಲಿ ಏನಾದರೂ ಬೇಕಪ್ಪ ಅಂತಂದರೆ ಹೋಗಿ ಅಲ್ಲೇ ತೊಗೊಂಬರ್ತೀವಿ ನೋಡಿರಿ. ಹಾಗಾಗಿ ನಮ್ಗೆ ಅವರು ಪರಿಚಯ ಇರೋದೊಂದು, ಮತ್ತು ಅವರು ಇಲ್ಲೇ ಕಾಯಂ ಇರ್ತಾರೆ. ಕಾಯಂ ಇರುವಂಥ ಅಂಗಡಿಗಳಲ್ಲಿ ತೊಗೊಂಡ್ರೆ ಒಳ್ಳೆಯದು, ಯಾವುದೇ ಥರ ಮೋಸ ಆಗೋದಿಲ್ಲ. ಆಮೇಲೆ ಇಷ್ಟು ನೋಡಿರಿ, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಕಟ್ಕೊತ ಹೋಗ್ಬೋದು. ತಿಂಗಳ ತಿಂಗಳ ಕಟ್ಟಿ ಲಾಸ್ಟಲ್ಲಿ ಒಂದು ತಿಂಗ್ಳದ್ದು ಅವ್ರು ಕೊಡ್ತಾರೆ. ಇದರಿಂದ ನಮಗೆ ಒಡವೆಗಳು ಬೇಕು ಅಂದರೆ ಮಾತ್ರ ಹಾಕ್ಬೋದು. ಇಲ್ಲಪ್ಪ ನಮ್ಗೆ ಒಡವೆ ಬೇಕಾಗಿಲ್ಲ ಅಂತ ನಾವು ದುಡ್ಡು ಸೇವಿಂಗ್ ಮಾಡ್ತೀವಿ ಅಂದರೆ ಅದೇ ದುಡ್ಡನ್ನು ನೀವು ಆರ್ ಡಿ ಕಟ್ಕೊತ ಹೋಗ್ಬೋದು ಪೋಸ್ಟ್ ಆಫೀಸಲ್ಲಿ. ಅಲ್ಲಿನೂ ಕೂಡ ಬಡ್ಡಿ ಬೀಳುತ್ತೆ ನಮಗೆ. ಐದು ವರ್ಷದ ಮಟ್ಟ ಕಟ್ಟಲೇಬೇಕು. ಬಟ್ ಇಲ್ಲೇನಂದರೆ ಒಂದು ವರ್ಷ ಒಂದು ವರ್ಷ ಕಟ್ಟಿದರೆ ನಮಗೇನಾದರೂ ಒಂದು ಒಡವೆ ಬರ್ತೈತಿ. ನಾನಿವಾಗ ಗೋಲ್ಡ್ ಸ್ಕೀಮನ್ನು ಕಟ್ತಾ ಇಲ್ಲ, ಯಾಕಂದ್ರೆ ಸಾಕು ನನಗೆ, ಅತಿ ಆಸೆ ಗತಿಗೇಡು ಅಂತ ಹೇಳ್ತಾರೆ. ನಮಗೆ ಹೆಣ್ಮಕ್ಳಿಗೆ ಎಷ್ಟು ಒಡವೆಗಳಿದ್ರೂ ಇನ್ನೂ ಬೇಕು ಬೇಕು ಅನಿಸುತ್ತೆ. ನನಗಂತೂ ಎರಡು ಜೊತೆ ಕಿವಿ ಓಲೆ ಅದಾವು, ನಮಿತಾಗ ಒಂದು ಎರಡು ಜೊತೆ ಕಿವಿ ಓಲೆ ಸಾಕು. ಒಂದು ಮಾಂಗಲ್ಯ ಚೈನ್ ಐತಿ, ಒಂದು ನೆಕ್ಲೆಸ್ ಐತಲ್ಲ ಸಾಕು ಅಂತೇಳ್ಬಿಟ್ಟು ನಾನು ಗೋಲ್ಡ್ ಸ್ಕೀಮನ್ನು ಮಾಡೋಕ್ಕೆ ಹೋಗಲಿಲ್ಲ. ಅದೇ ಗೋಲ್ಡ್ ಸ್ಕೀಮಿಗೆ ಕಟ್ಟುವಂಥ ದುಡ್ಡನ್ನು ನಾನು ಪೋಸ್ಟ್ ಆಫೀಸ್ಗೆ ಕಟ್ತಾ ಇದ್ದೀನಿ ನಮಿತನ ಅಕೌಂಟಿಗೆ. ಅದೇ ಹೇಳಿದ್ನಲ್ಲ ನಾನು, ಏನಪ್ಪ ಅಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ. ಅದು ಎಷ್ಟು ವರ್ಷದವರೆಗೂ ಕಟ್ಟಬೇಕು ಅಂತ ಕೇಳಿದರು. ನಾವು ಯಾವಾಗ ಅಕೌಂಟನ್ನು ಓಪನ್ ಮಾಡ್ತೀವಿ ನೋಡಿರಿ, ಆ ಡೇಟಿಂದ ಹಿಡಿದು ಇಪ್ಪತ್ತೊಂದು ವರ್ಷದ ಮಟ್ಟ ನಾವು ಕಟ್ಟಬೇಕಾಗತ್ತೆ. ಇಪ್ಪತ್ತೊಂದು ವರ್ಷಕ್ಕೆ ನಾವು ಅಮೌಂಟನ್ನು ತೊಗೋಬೋದು. ಅದರಿಂದ ನಮಗೆ ತುಂಬ ಬಡ್ಡಿ ಸಿಗುತ್ತೆ. ಹಾಗಾಗಿ ನಾನು ಅಲ್ಲಿ ಕಟ್ತಾಯಿದ್ದೀನಿ ಪೋಸ್ಟ್ ಆಫೀಸಲ್ಲಿ ದುಡ್ಡು. ನಿಮ್ಗೆ ಈ ಮಾಹಿತಿ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿರಿ. ಆಮೇಲೆ ಇನ್ನೂ ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು. ನನಗೆ ಗೊತ್ತಿಷ್ಟು ಗೊತ್ತು ಇರುವಷ್ಟು ತಿಳುವಳಿಕೆ ನಾನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಗೆ ಇನ್ನೂ ನನಗಿಂತ ನಿಮಗಿನ್ನೂ ಏನಾದರೂ ಮಾಹಿತಿಗಳು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊತೀನಿ, ಬೇರೆಯವರು ಕೂಡ ತಿಳ್ಕೊತಾರೆ. ಅವ್ರಿಗೆ ಗೊತ್ತಿರಂಗಿಲ್ಲ, ನಿಮ್ಮ ಕಮೆಂಟ್ಸನ್ನು ಓದ್ತಿರ್ತಾರೆ ಕೆಲವೊಬ್ಬರು. ಕಮೆಂಟ್ಸ್ ಓದಕ್ಕೆ ಬಂದಾಗ ಅವ್ರಿಗೂ ಕೂಡ ಒಂದು ಒಳ್ಳೆ ಮಾಹಿತಿ ಸಿಕ್ಕಂಗಾಗುತ್ತೆ. ಶೇರ್ ಮಾಡ್ಕೊತೀನಿ, ನೀವು ಕೂಡ ಶೇರ್ ಮಾಡ್ಕೋಬೋದು. ಇವಾಗ ನೋಡಿರಿ, ನಾನು ರಾತ್ರಿ ಅನ್ನ ಭಾಳ ಉಳಿದಿತ್ತು. ಹಿಂದಿನ ದಿವಸ ಚಪಾತಿ ಬೆಂಡೆಕಾಯಿ ಪಲ್ಯ ಮಾಡಿದ್ದು ನೋಡಿರಿ. ಅನ್ನ ಜಾಸ್ತಿ ಹಂಗೆ ಉಳ್ದ ಬಿಡ್ತದೆ. ಹಾಗಾಗಿ ಅನ್ನ ಹಂಗೆ ಇಟ್ಬಿಟ್ಟು ಮತ್ತು ಬೇರೆ ಏನಾದರೂ ಮಾಡ್ಕೊಂಡು ತಿಂದ್ರೆ ಅನ್ನ ಹಳಿಸಿ ಹೋಗುತ್ತೆ, ಕೆಟ್ಟೋಗುತ್ತೆ ಬಿಸಿಲಿಗೆ ಅಂತೇಳ್ಬಿಟ್ಟು ಅದನ್ನು ನಾನು ಒಗ್ಗರಣೆ ಹಾಕ್ಕೊಂಡು ಚಿತ್ರಾನ್ನ ಥರ ಮಾಡಿಕೊಂಡು ತಿನ್ನಬೇಕಂತ ರೆಡಿ ಮಾಡ್ತಾಯಿದ್ದೆ ನೋಡಿರಿ ಇವಾಗ. ಆಮೇಲೆ ಇಲ್ಲಿ ನೋಡ್ಬೋದು, ನಮಿತ ತೋರ್ಸಾಕತ್ತಾಳೆ ಎಲ್ಲದು. ಇದು ನಾನು ನಿನ್ನೆ ಮಧ್ಯಾಹ್ನ, ಹಿಂದಿನ ದಿನ ಮಧ್ಯಾಹ್ನ ರಾಗಿ ಗಂಜಿ ಮಾಡಿಕೊಡು ನನಗೆ ಅಂದಿದ್ಲು. ಹಾಗಾಗಿ ರಾಗಿ ಗಂಜಿ ಮಾಡಿಕೊಟ್ಟಿದ್ದೆ. ಅದು ಒಂದು ಸ್ವಲ್ಪ ಉಳಿದಿತ್ತು. ಮೊಸರು ಹಾಕಿ ಕಲಿಸ್ಕೊಡ್ಬೇಕಂದ್ರೆ ಆಕೆಗೆ ನೆಗಡಿಯಾಗಿತ್ತು. ಹಾಗಾಗಿ ಹಂಗೆ ಇಟ್ಟಿದ್ದೆ ನಾನು ಅದನ್ನು ಫ್ರಿಜ್ಜಲ್ಲಿ. ಅದನ್ನು ಹೊರ್ಗಡೆ ತೆಗೆದಿಟ್ಟಿತ್ತು. ಕೋಲ್ಡ್ ಇರುತ್ತೆ ನೋಡಿರಿ ಫ್ರಿಜ್ಜಲ್ಲಿ, ಹಾಗಾಗಿ ಕೋಲ್ಡ್ ಹೋಗಲಿ ಅಂತ ಹೇಳ್ಬಿಟ್ಟು ಹೊರಗಡೆ ತೆಗೆದು ಇಟ್ಟಿದ್ವಿ, ಬಿಸಿ ಮಾಡ್ಕೊಂಡು ತಿಂತಾಳೆ ಅಂಥೇಳಿ. ಆಮೇಲೆ ಇಲ್ಲಿ ನೋಡ್ಬೋದು, ನವ್ಯಾಗ ಉದ್ದಕ್ಕೆ ಮನಗಿಸೈತಿ. ನಮ್ಮ ನಮಿತಾ ವೈಡಲ್ಲಿ ಕ್ಯಾಮ್ರಾನ ಸೆಟ್ಟಿಂಗ್ ಮಾಡಿ ವಿಡಿಯೋ ಮಾಡಿದಾಳೆ. ಹಾಗಾಗಿ ಈ ಥರ ಕಾಣ್ಸಾಕತ್ತೈತಿ. ಬ್ಯಾಡಮ್ಮ, ಆ ಥರ ಮಾಡಬೇಡ ಅಂದ್ರೆ ಕೇಳೋದಿಲ್ಲ. ಆಕಿಗೇನೋ ಇಷ್ಟ ಆಗುತ್ತಂತ ವೈಡಲ್ಲಿ, ವೈಡ್ ಆ್ಯಂಗಲಲ್ಲಿ ವಿಡಿಯೋ ಮಾಡಿದರೆ. ಹಾಗಾಗಿ ಇದೊಂದು ಈ ಥರ ಮಾಡ್ಕೊಂಡು ನೋಡಿರಿ. ನವ್ಯಾಗ ಸಾಂಗ್ ಹಾಕಿ ಅಲ್ಲಿ ಮನಗಿಸಿದ್ವಿ. ಭಾಳ ಅಂದ್ರೆ ಭಾಳ ಕಾಡ್ಸಕತ್ಬಿಟ್ಟಿದ್ಲು. ಎಷ್ಟು ಅಳ್ತಾ ಇದ್ಲು ಬೆಳಿಗ್ಗೆ ಬೆಳಿಗ್ಗೆ ಅಂದ್ರೆ ಅಷ್ಟು ಅಳ್ತಾ ಇದ್ಲು, ಅಷ್ಟು ಕೋಪ ತರ್ಸಾಕತ್ತಿದ್ಲು ನನಗಂತೂ. ತಿನ್ನೋಕ್ಕೂ ತಯಾರಿಲ್ಲ, ನನ್ನ ಕೆಲಸ ಮಾಡೋಕ್ಕೂ ಬಿಡಾಕತ್ತಿಲ್ಲ, ಅಷ್ಟು ಕಾಡ್ಸಾಕತ್ತಿದ್ಲು. ಹಾಗಾಗಿ ಇನ್ನು ನಾನು ಆಕಿನ ಸಮಾಧಾನ ಮಾಡ್ಕೊ ಬರೀ ಹೊರಗೆ ನಿಂದ್ರನು ಅಂತಾಳೆ. ಹೊರಗಡೆ ನಿಂತ್ಕೊಂಡ್ಬಿಟ್ರೆ ಇಲ್ಲಿ ಹೊಟ್ಟಿಗೆ ಮಾಡಿ ಹಾಕೋರು ಯಾರು, ತನ್ನ ಹೊಟ್ಟಿಗೆ ಮಾಡೋರು ಯಾರು, ನಮಗೂ ಕೂಡ ಹಸಿವಾಗತ್ತೆ. ಹಾಗಾಗಿ ಹೊರಗಡೆ ಒಂದು ಸ್ವಲ್ಪ ನಿಂದ್ರಿಸಿದ್ದೆ. ಮತ್ತು ಕರ್ಕೊಂಬಂದು ದಿವಾನದ ಮ್ಯಾಗ ಮನಗಿಸಿ ಈಗ ನಾನು ಒಗ್ಗರಣೆ ಅನ್ನ ರೆಡಿ ಮಾಡಿದ್ದೆ ನೋಡಿರಿ. ಈಗ ಆಕಿಗೆ ತಿನ್ನಿಸ್ಬೇಕಂತ ಹೇಳ್ಬಿಟ್ಟು ಹಾಕ್ಕೊಂಡೀನಿ. ನಮಿತ ಹಿಂದ್ಗಡೆ ಬಾಲ್ಕನಿ ಒಳಗೆ ಆಕಿದೊಂದು ಜೊತೆ ಚಪ್ಪಲು ಮತ್ತು ನಂದು ವಾಕಿಂಗ್ ಶೂ ತೊಳೆದು ಇಡಾಕ, ತನ್ನ ಚಪ್ಪಲ್ ತೊಳ್ಕೊಳಕತ್ತಿದ್ಲಲ್ಲ, ನಂದು ಒಂದು ಸ್ವಲ್ಪ ತೊಳೆದು ಇಟ್ಬಿಡುವ, ನಾನು ಇನ್ನು ವಾಕಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡ್ಕೊತೀನಿ, ಸ್ಕೂಲನ್ನು ಸ್ಟಾರ್ಟ್ ಆಗುತ್ತೆ, ಬೇಗ ಎದ್ದೇಳ್ತೀವಲ್ಲ, ಬೇಗ ಎದ್ದು ಒಂದು ಅರ್ಧ ತಾಸು ವಾಕಿಂಗ್ ಮಾಡ್ತೀನಿ, ತೊಳೆದಿಟ್ಬಿಡು ನಂದು ಅಂತ ಹೇಳಿದ್ದೆ. ಧೂಳಾಗಿದ್ವು ಜಾಸ್ತಿ, ಹಾಗಾಗಿ ಆಕಿ ತೊಳೆದು ಮತ್ತು ಹಿಂದೆ ಅದನ್ನೆಲ್ಲ ಬಾಲ್ಕನಿನ ಕ್ಲೀನ್ ಮಾಡಿ ಈಗ ವಿಡಿಯೋ ಮಾಡೋಕೆ ಹೆಲ್ಪ್ ಮಾಡಕತ್ತಿದ್ಲು ನೋಡಿರಿ.
ನೋಡ್ರಿ, ಇವಾಗ ನಮ್ಮಮ್ಮ ನಮ್ಮ ಅಕ್ಕಂಗೆ ನಾಷ್ಟ ಮಾಡ್ತಾ ನಾಷ್ಟ ಮಾಡಿಸ್ತಾ ಇದ್ದಾರೆ.
ನೋಡ್ರಿ, ಈಕಿ ತಿಂತಾ ಇಲ್ಲ, ಯಾಕೋ ಅಳ ಕುಂತು ಬಿಟ್ಟಾಳ. ಹ್ಞೂ ಚಿತ್ರಾನ್ನ ಅವನ್ನೇ ತೋರಿಸಿದ್ವಲ್ಲ, ಚಿತ್ರಾನ್ನ ನಾಷ್ಟ. ನಂದಿನ ಬ್ರಷ್ ಆಗಿಲ್ಲ, ಚಪ್ಪಲಿ ಎಲ್ಲ ತೊಳೆದು ಅದು ಬಾಲ್ಕನಿ ತೊಳೆದು ಈಗ ಬ್ರಷ್ ಮಾಡೋಕ್ಕೋಗಿ ನಮ್ಮ ಅಮ್ಮನ ಜೊತೆ ಜಾಯ್ನ್ ಆಗ್ತೀನಿ ನಾಷ್ಟ ಮಾಡ್ಬೇಕಾದ್ರೆ. ಹಾಂ, ಹೆಂಗಾಗೈತಿ? ಒಗ್ಗರಣೆ ಅನ್ನ ಅಂತ ನಾ ಚಿತ್ರಾನ್ನ ಅಂತೀನಿ, ನಮ್ಮವ್ವ ಒಗ್ಗರಣೆ ಅನ್ನ ಅಂತ. ಚಿತ್ರಾನ್ನ ಹೌದಿಲ್ಮ ಇದು?
ಹ್ಞೂ, ಚಿತ್ರಾನ್ನ ಅನ್ಬೋದು, ಒಗ್ಗರಣೆ ಅನ್ನನ.
ನೋಡ್ರಿ,
ನಮ್ಮ ಕಡೆ ಎಲ್ಲ ಒಗ್ಗರಣೆ ಅನ್ನ ಅಂತಾರವ, ಚಿತ್ರಾನ್ನ ಅನ್ನಲ್ಲ, ಒಗ್ಗರಣೆ ಅನ್ನ ಅಂತಾರೆ.
ಹ್ಞೂ ಹ್ಞೂ ಯವ್ವ ಫ್ರೆಂಡ್ಸ್, ಇವತ್ತು ನಿನ್ನೆ ಮತ್ತು ಮೊನ್ನೆ ರಾತ್ರಿ ಜೇನುಹುಳ ಬಂದುಬಿಟ್ಟಿತ್ತು ಇಲ್ಲಿ ಲೈಟ್ ಹತ್ರ. ಇಲ್ಲಿ ಬಲ್ಬ್ ಐತಲ್ಲ, ಇಲ್ಲಿ ಬಂದುಬಿಟ್ಟಿತ್ತು. ನಮ್ಮ ಅಪ್ಪ ಒಂದು ನಾನು ಇಲ್ಲಿ ಓಡಿಸಿದೆ. ಯಾಕಂದ್ರೆ ನಮ್ಮಮ್ಮ ಹಿಟ್ಟು ನಾದಾಕೊಂತಿದ್ರು, ಆಮೇಲೆ ಊಟ ಮಾಡಿಸ್ತಿದ್ರು, ಅದಕ್ಕೆ ಅಪ್ಪ ನಾನು ಓಡಿಸಿದ್ವಿ. ಹ್ಞೂ, ಜೇನುಹುಳ ಬೇಕಾ ನಿನಗೆ? ಬರ್ತಡೇ ಗಿಫ್ಟ್ ಕೊಡ್ತೀನಿ, ನೈಟಿ ತೊಗೊಂಬರ್ತೀನಿ. ನೋಡಿರಿ, ಸಾಂಗ್ ನಿಂತೈತಿ. ಆಕೆ ನೈಟಿ ನೋಡ್ರಿ, ಇಲ್ಲಿ ಮಲಗಿಸಿದ್ವಿ, ಮಕ್ಕೊಂಡು ಎಲ್ಲ ಇದು ಮಾ ಮೈಕಿ ನೈಟಿ ನೋಡ್ರಿ.
ಇವು ಏನು ಶೆಕೆ ಐತೆ ಇವತ್ತು, ಮಳೆ ಬರ್ತಾನ ಇವತ್ತು.
ಹ್ಞೂ ಮಳೆ ಬರಬೇಕು. ಮೂ ಸಾಯಂಕಾಲ ಮೂರು ಗಂಟೆ ನಾಲ್ಕು ಗಂಟೆಗೆ ಬರೋದದು ಅಲ್ಲಿ ಟೈಮಿಂಗು.
ಹ್ಞೂ ಹ್ಞೂ
ಓಕೆ ಫ್ರೆಂಡ್ಸ್, ನಾನು ಮತ್ತೆ ಸಿಗ್ತೀನಿ. ಓ, ನೀನೇನಾದರೂ ಹೇಳ್ಬೇಕಾ? ಲೈಕ್ ಮಾಡಿ, ಶೇರ್ ಮಾಡಿ ಏನು. ಹ್ಞೂ ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀವಿ. ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ಟೇಸ್ಟ್ ಮಾಡಮ್ಮ, ಸಖತ್ತಾಗೈತಾ? ಹಾಂ, ನಾನು ಟೇಸ್ಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಸಿಗ್ತೀವಿ ಮತ್ತೆ.
ನೋಡಿರಿ, ಇವಾಗ ಸಾಯಂಕಾಲ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ ಲಾಗ್ನ. ಪೂಜೆ ಆಯಿತು. ಪೂಜೆ ಮಾಡಿಬಿಟ್ಟು ಇವಾಗ ಸಾಂಬಾರು ಮಾಡಬೇಕು, ಅನ್ನ ಮಾಡಬೇಕು. ಹಾಗಾಗಿ ನಾವೇನು ಇಲ್ಲೇ ಕುಂದ್ರಿಸ್ಕೊಂಡೀನಿ. ಜೊಲ್ ನೋಡ್ರಿ ಯಾವ ಪರಿ ಬಿಟ್ಟಾಳ, ಹಾಗಾಗಿ ಬಟ್ಟೆ ಕಟ್ಬಿಟ್ಟಿನಿ ಆಕಿಗೆ, ಇಲ್ಲೇ ಕುಂದ್ರಿಸ್ಕೊಂಡೀನಿ. ನಮ್ಮಿತ್ತ ಕೆಳಗೆ ಹೋಗ್ಯಾಳ. ಹುರುಳಿಕಾಳು ಮೊನ್ನೆ ನೆನೆ ಹಾಕಿದ್ದು ನೋಡ್ರಿ, ಅದ್ರೊಳಗೆ ಇನ್ನೂ ಉಳ್ದಿದ್ವು. ಹಾಗಾಗಿ ಇವತ್ತು ನನಗೆ ಉಪ್ಸಾರು ತಿನ್ನಬೇಕು ಅನ್ಸಾಕತ್ತೈತಿ. ಹಾಗಾಗಿ ಉಪ್ಸಾರು ಮಾಡಿದ್ರೆ ಆಯ್ತು ಅಂಥೇಳಿ ಉಪ್ಸಾರಿಗೆ ಕಾಳು ಕುದಿಸ್ಕೊತೀನಿ. ಈಗ ಪಲ್ಯ ಮಾಡೋಂಗಿಲ್ಲ, ಪಲ್ಯ ಇವು ಕಾಳು ತೆಗೆದು ಹಂಗೆ ಇಡ್ತೀನಿ, ಮತ್ತು ನಾಳೆ ಮಾಡ್ಕೊತೀನಿ. ಯಾಕಂದ್ರೆ ನಿನ್ನೆ ಬೆಂಡೆಕಾಯಿ ಪಲ್ಯ ಮಾಡಿದ್ದು ನೋಡ್ರಿ, ಅದು ಐತಿನ್ನು. ಅದಕ್ಕೆ ಕಟ್ಟು ಉಪ್ಸಾರು ಜೊತೆಗೆ ಬೆಂಡೆಕಾಯಿ ಪಲ್ಯ ಹಚ್ಕೊಂಡು ತಿಂತೀವಿ. ಕಾಳಿನ ಪಲ್ಯ ಮತ್ತು ನಾಳೆ ಮಾಡ್ಕೊಂಡ್ರಾತಂಥೇಳಿ ಬಿಟ್ಟಿನಿ. ಇಲ್ಲೈತೆ ನೋಡ್ರಿ, ಬಾಕ್ಸ್ನ ತೆಗೆದಿಟ್ಟಿನಿ.
ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಇನ್ನೂ ಇಷ್ಟಕೊಂಡ ಐತಿ ಬೆಂಡೆಕಾಯಿ ಪಲ್ಯ. ಹಾಗಾಗಿ ಕಾಳು ಪಲ್ಯ ಮಾಡಿದ್ರೆ ಮತ್ತೆ ಇದು ಮಿಕ್ಕಿ ಬಿಡುತ್ತೆ, ಹಂಗೆ ವೇಸ್ಟ್ ಆಗುತ್ತೆ. ಅದಕ್ಕೆ ಇವನ್ನ ಕುದಿಸ್ಕೊಂಡು ಇದೇ ಬಾಕ್ಸ್ನಾಗ ತೆಗೆದಿಟ್ಟು ಮತ್ತು ಬೇಕಂದಾಗ ನಾವು ಕಾಳು ಪಲ್ಯ ಮಾಡ್ಕೋಬೋದು. ಈಗ ಮಾಡ್ತೀನಿ, ಕುದಿಸ್ಕೊತೀನಿ ಇವನ್ನ. ಹುರುಳಿಕಾಳು ಉಪ್ಸಾರು ಮಾಡ್ತೀನಿ ನೋಡಿರಿ. ಒಂದು ನಾಲ್ಕೈದು ಗುಂಟ್ರು ಮೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಇವು ಖಾರದ ಮೆಣಸಿನ್ಕಾಯಿ ಒಂದು ಐದು, ಆಮೇಲೆ ಒಂದು ಇಷ್ಟು ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿನಿ, ಒಂದು ಲಿಂಬೆಹಣ್ಣು, ಚಿಕ್ಕದು ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ತೊಗೊಂಡಿನಿ. ಇಲ್ಲಿ ಕಾಳು ಕುದ್ದಾವು, ಸ್ವಲ್ಪ ಕಾಳನ್ನು ಕೂಡ ಹಾಕಿ ರುಬ್ಕೋಬೇಕು. ಅವು ಅದು ವಿಷಲ್ ಹೋಗೋದ್ರೊಳಗೆ ಇನ್ನೊಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ, ಯಾಕಂದ್ರೆ ಫ್ರಿಜ್ ಒಳಗೆ ಇಟ್ಟಿದ್ವಲ್ಲ ಮೆತ್ತಗದವು, ಹಾಗಾಗಿ ಸ್ವಲ್ಪ ಬಿಸಿ ಮಾಡ್ಕೊಂಡು ರುಬ್ಕೊತೀನಿ.
ನೋಡ್ರಿ, ಇವಾಗ ನಮ್ಮಮ್ಮ ರಾತ್ರಿ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಹಾಂ
ನಮ್ಮಮ್ಮಂಗೆ ಸುಸ್ತಾಗಿತ್ತ ಸುಸ್ತಾಗಿತ್ತು, ಬಟ್ ಆದ್ರೂ ಮಾಡ್ತವ್ರೆ.
ಹಾಂ ಬಾ ಬಾ. ಹ್ಞೂ
ನಮ್ಮ ಅಕ್ಕ, ನಮ್ಮ ಕೆಳಗಡೆ ಮನೆ ಅವರು.
ಹ್ಞೂ ನೋಡಿ ನೋಡ್ರಿ, ಒಂದಿಷ್ಟು ಇದನ್ನ ಹಾಕ್ಕೊಳಕತ್ತೀನಿ ಹುರುಳಿ ಕಾಳು.
ರುಬ್ಕೊ ರುಬ್ಕೊಳೋದಕ್ಕೆ
ಹ್ಞೂ ಖಾರ ಮಾಡ್ಕೊತೀನಿ.
ಓಕೆ.
ಹ್ಞೂ ಉಪ್ಪ ಉಪ್ಪು ಸಾರು ತಿನ್ನಂಗಾಗಿತ್ತ ನನಗೆ.
ನನಗೂ ನೆಗಡಿ.
ಹ್ಞೂ ಅದಕ್ಕೆ ಕೊತ್ತಂಬರಿ ಒಂದಿಲ್ಲ, ಕೊತ್ತಂಬರಿ ತರ್ಸಕ್ಕೆ ನೆನಪಾಗಿಲ್ಲ. ಇವ್ರು ಅಂಗಡಿಗೆ ಹೋಗ್ತೀನಂದ್ರೆ ಬ್ಯಾಡ ಅಂದೆ ನಾನು.
ನಂಗೆ ಗೊತ್ತು ಯಾಕಂತ.
ಹ್ಞೂ ನಮಿತಾಗಂತೂ ಎಲ್ಲಿ ಕಳ್ಸಂಗಿಲ್ಲ, ಅಂಗಡಿಗೆ ಪಂಗಡಿ ಕಳ್ಸಕ್ಕೆ ಹೋಗಲ್ಲ ನಾನು.
ಮಾ ಮೊನ್ನೆ ವಿಡಿಯೋ ನೋಡ್ದಿಲ್ಲ, ಅದಕ್ಕೆ ತಾನೇ?
ಮೊನ್ನೆ ಅಯ್ಯ ಮೊನ್ನೆ ವಿಡಿಯೋ ನೋಡಿದ್ಕಂತಲ್ಲ, ಯಾವಾಗಲೂ ಕಳಿಸ್ತೀನಿ ನಾನು ಅಂಗಡಿಗೆ, ನಿಮ್ಮ ಅಪ್ಪನೇ ತಂದು ಕೊಡೋದು.
ಹ್ಞೂ, ಇಲ್ಲ, ಅಷ್ಟೊಂದೇನು ಕಳ್ಸಲ್ಲ ನೀನು.
ಇಲ್ಲ ನೀನೇ.
ನಮ್ಮಮ್ಮಂಗೆ ಸುಸ್ತಾಗಿತ್ತು, ಆದ್ರೂ ಮಾಡ್ತವ್ರೆ.
ಕೊತ್ತಂಬರಿ ಒಂದು ಸ್ವಲ್ಪ ಮಿಸ್ ಆಯಿತು, ಪರವಾಗಿಲ್ಲ ಮಾಡ್ಕೊತೀನಿ.
ನಾನು ರುಬ್ತೀನಿ, ಬಟ್ ಪ್ಲೀಸ್ ನಂಗೆ ರುಬ್ಬಕ್ಕೆ ಇಷ್ಟ.
ಹ್ಞೂ ಈ ಕಾಳು ತೆಗೆದಿಡ್ತೀನಿ, ಯಾವಾಗಾರ ಒಗ್ಗರಣೆ ಕೊಟ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಹಂಗಾನು ತಿನ್ಬೋದು.
ರುಬ್ಲಾ ಇವಾಗ? ಮಾ ಇವಾಗ ನಾನು ರುಬ್ಲಾ?
ನೀರು ರುಬ್ತೀಯಾ?
ಹಾಂ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ.
ಹ್ಞೂ ಫ್ರೆಂಡ್ಸ್ ನೋಡ್ರಿ, ಈಗ ಖಾರ ರುಬ್ಕೊಂಡೈತಿ. ಉಪ್ಪು ಸಾರಿಂದ ಖಾರ ಇದು. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತೀನಿ. ಅನ್ನಕ್ಕೆ ಅಕ್ಕಿ ತೊಳೆದಿಟ್ಟಿನಿ. ಇವರು ಇಬ್ಬರು ಇಷ್ಟೊತನ ಇದನ್ನು ಏನದ ರೀಲ್ಸು ಮಾಡ್ತೀವಿ ಅಂತ ಬಂದರು ಪಾಪ. ಇದು ಇಲ್ಲ, ನೆಟ್ ಖಾಲಿ ಆಗ್ಬಿಟ್ಟು. ಖಾರ ಆಗುತ್ತೆ ಜಾಸ್ತಿ, ಸ್ವಲ್ಪ ಹಾಕ್ತೀನಿ. ಏನಿಬ್ರು ಸೊನ್ನೆ? ಹಾಂ ಅವ್ರ ಊರ್ ಕಡೆ ಎಲ್ಲ ಈ ತರ ಉಪ್ಸಾರು, ಅವ್ರ ತೋಟದಲ್ಲಿ ಜಾಸ್ತಿ ಇದನ್ನ ಬೆಳಿತಾರಂತ ಸೊಪ್ಪು ತರಕಾರಿ. ಹಂಗಾಗಿ ನಾವು ಜಾಸ್ತಿ ಮಾಡ್ತೀವಿ ಅಂಟಿ, ಡೈಲಿ ಸೊಪ್ಪು ಸಾರು ಉಪ್ಸಾರು ಎಲ್ಲ ಮಾಡ್ತೀವಿ ಅಂತ ಹೇಳ್ತಾ ಇದ್ಲು. ಅವ್ರದ್ದು ತೋಟ ಐತಿ, ನೀರಾವರಿ ತೋಟ ಅಲ್ವಾ? ಹೌದು.
ಬೇಕು ಗುರು.
ಹ್ಮ್ ಇವರೆಲ್ಲ ಚೆನ್ನಾಗಿ ಓದ್ತಾರ, ಇದ್ರಲ್ಲಿ ಹಾಸ್ಟೆಲ್ನಾಗ ಇರ್ತಾರಂತ.
ನಮ್ಮಮ್ಮನು ನೆಕ್ಸ್ಟ್ ಹಾಸ್ಟೆಲ್ಗೆ ಹಾಕ್ತಾರೆ.
ಅಲ್ಲಿದ್ರೆ ಅಲ್ಲಿ
ಇರ್ತೀನಿ.
ಇರ್ತಾಳ ಈಗ ಅಷ್ಟೇ, ಈಗ ನಿಮ್ಮನ್ನ ನೋಡ್ಬಿಟ್ಟು ಇರ್ತೀನಿ ಅಂತ ಹೇಳ್ತಾ ಇದ್ದಾಳ. ಒಂದ್ ವಾರ ಇದ್ಲಂದ್ರೆ ಗೊತ್ತಾಗತ್ತಲ್ಲೇ, ಹೌದಿಲ್ಲ?
ಹ್ಮ್
ಚೆನ್ನಾಗಿರುತ್ತ ನಿಮ್ದು ಹಾಸ್ಟೆಲ್?
ಹೌದಾ ಆಂಟಿ, ಚೆನ್ನಾಗಿರುತ್ತೆ.
ಹ್ಮ್
ನನಗೆಲ್ಲ ಎಕ್ಸ್ಪೀರಿಯನ್ಸ್ ಸುಷ್ಮಿತಾ ಹೇಳಿದ್ದಾರೆ, ನಮಗೆ ಗೊತ್ತು.
ಹ್ಮ್
ನನಗೂ ಹೋಗೋಕೆ ಇಷ್ಟ ಆಯ್ತೈತೆ.
ಹೌದಾ?
ಹ್ಞೂ ಹಿಂದೆ
ನೋಡ್ರಿ, ಹಾಕಿ ಮಿಕ್ಸ್ ಮಾಡಿದೆ. ಬೇಕಂದ್ರೆ ಒಗ್ಗರಣೆ ಕೊಟ್ಕೋಬಹುದು, ಇಲ್ಲಾಂದ್ರೆ ಹಿಂಗೇನೆ ತಿನ್ಬೋದು.
ಅಷ್ಟೇನಾ?
ಇಷ್ಟೇ ಇದು ಉಪ್ಸಾರು ಅಂದ್ರೆ. ಇದಕ್ಕ ಒಗ್ಗರಣೆ ಕೊಡ್ಬೋದು, ಬೆಳ್ಳುಳ್ಳಿ ಒಗ್ಗರಣೆನ.
ಹ್ಞೂ ಹ್ಞೂ
ಇಲ್ಲಂದ್ರೆ ಖಾರ, ಉಪ್ಸಾರು ಅಂದ್ರೆ ಖಾರ ಅಲ್ವಾ? ಖಾರ ಖಾರವಾಗಿದ್ರೆ ಚಲೋ ಇದು. ಇಷ್ಟನೂ ನಮ್ಮಿದು. ಸ್ವಲ್ಪ ಒಗ್ಗರಣೆ ಕೊಟ್ಬಿಡ್ತೀನಿ,
ಓಕೆ
ಇದು ಇರ್ಲಿ, ಮತ್ತೆ ಯಾವಾಗಾರ ಬರುತ್ತ ಖಾರ.
ನೋಡಿ, ಚೆನ್ನಾಗಿ ಬರ್ತದೆ. ಫೋಟೋ ತೆಗಿ ಹಂಗೆ.
ಸ್ವಲ್ಪ ಕುದಿಸ್ಬೇಕು, ಒಂದು ಕುದಿ ಕುದಿಸಿ.
ಮಾ ಹಂಗೆ ಒಂದು ಫೋಟೋ ತೆಗಿ.
ಎದಕ್ಕೆ
ಇಟ್ಕೊ.
ಕಾಳು ಇಷ್ಟು ಬಂದಿದ್ದು ನೋಡ್ರಿ, ಹಂಗೆ ಇಡ್ತೀನಿ, ಇಲ್ಲಾಂದ್ರೆ ಬರೇ ಬಾಯಿಲೇನು ತಿನ್ಬೋದು ಅದನ್ನು.
ಒಂದು ನಿಮಿಷ ಫ್ರೆಂಡ್ಸ್,
ಹ್ಞೂ ಫ್ರೆಂಡ್ಸ್ ನೋಡ್ರಿ, ಈಗ ಇದು ಕುದಿ ಬಂದೈತಿ. ಇಲ್ಲಿ ಒಗ್ಗರಣೆ ಕೊಟ್ಟಿನಿ, ಬರೀ ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ, ಜೀರಿಗೆ ಹಾಕಿನಿ. ಹಿಂಗೆ ಹಾಕಿಲ್ಲ, ಯಾಕಂದ್ರೆ ಬೆಳ್ಳುಳ್ಳಿ ಹಾಕೈತಲ್ಲ, ಹಾಗಾಗಿ ಹಿಂಗೆ ಹಾಕ್ಲಿಲ್ಲ. ಅಲ್ಲೇ ಕುದಿ ಬಂದೈತಲ್ಲ, ಅದಕ್ಕೊಂದು ಸ್ವಲ್ಪ ಒಗ್ಗರಣೆ ಕೊಟ್ರೆ ಚೆನ್ನಾಗಿರುತ್ತೆ ಅಂತೇಳಿ ಒಗ್ಗರಣೆ ನೋಡಿ. ಬೆಳ್ಳುಳ್ಳಿ ನೋಡಿ ಕೆಂಪಗಾದ್ವು. ಈಗ ಇದನ್ನ ಆಫ್ ಮಾಡಿ ಇದಕ್ಕೆ ಹಾಕ್ಕೊಂತೀನಿ. ಉಪ್ಸಾರು ರೆಡಿ.
ಅನ್ನ ಒಂದು ರೆಡಿ ಮಾಡು.
ಅನ್ನ ಆಯ್ತು, ರೆಡಿ ಆಯ್ತು ನೋಡ್ರಿ ಉಪ್ಸಾರು. ಅನ್ನ ಕೂಗಿದ ಮೇಲೆ ಅನ್ನ, ಉಪ್ಸಾರು, ಬೆಂಡೆಕಾಯಿ ಪಲ್ಯ ಊಟ ಇವತ್ತು.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ರಾತ್ರಿ ಊಟ ಅನ್ನ ತೋರಿಸಿದ್ರಲ್ಲ recipe. ಸೊ ಏನದು ರಸಮ್ಮು ಮತ್ತು ಉಪ್ಸಾರು.
ಅಯ್ಯ ಉಪ್ಸಾರು.
ನಾನು ರಸಮ್ ಅಂತೀನಿ, ಉಪ್ಸಾರು ಮತ್ತು ಪಲ್ಯ
ಹಾಂ,
ನೋಡ್ರಿ. ವಾ, ನಾವೇ ತಿಂತಾವ್ರೆ.
ಅದಕ್ಕೆ ಹೊರಗೆ ಹೊಂಟ ಈಗ
ಇಲ್ಲಿ ಇವಾಗ ಅಮ್ಮ ಹೆಂಗೈತೆ ರಸಮ್ಮ?
ಚೆನ್ನಾಗೈತಿ.
ಹೌದಾ? ಖಾರ ಹತ್ತೈತಿ ಕಂದ್ರೆ ಅದಕ್ಕೆ ಹಂಗಂದಿದ್ದು ನೀನು.
ಹ್ಮ್.
ಹ್ಞೂ ಮೆತ್ತಿಗೆ ಅವರಪ್ಪ ಬಂದರು. ಏ ನವ್ಯ, ನಿಮ್ಮಪ್ಪ ಬಂದರು. ಓಕೆ ಫ್ರೆಂಡ್ಸ್, ನಾವು ಮತ್ತೆ ಸಿಗ್ತೀವಿ.